ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. 17 ಜನವರಿ ಶುಕ್ರವಾರದಂದು ಸಂಕಷ್ಟ ಚತುರ್ಥಿ ಇದೆ. ಹೊಸ ವರ್ಷದ ಮೊದಲನೇ ಸಂಕಷ್ಟ ಚತುರ್ಥಿ ಇದು. ವಿಘ್ನೇಶ್ವರನನ್ನು ಆರಾಧಿಸಿದರೆ ಬಂದಂತಹ ವಿಘ್ನಗಳ ನಾಶ ಆಗುತ್ತೆ. ಅದರಲ್ಲೂ ವರ್ಷದ ಪ್ರಾರಂಭದಲ್ಲಿಯೇ ಪ್ರಥಮೇಶನ ಕೃಪೆ ನಮ್ಮದಾಗಿಸಿಕೊಂಡ್ರೆ ಇಡೀ ವರ್ಷ ಸುಖಮಯವಾಗಿರುತ್ತದೆ. ಸಂಕಷ್ಟ ಚತುರ್ಥಿಯ ದಿವಸ ಬೆಳಿಗ್ಗೆ ಬೇಗ ಎದ್ದೇಳಿ ಎಲ್ಲ ದೇವರುಗಳಿಗೆ ಪೂಜೆಯನ್ನು ಮಾಡಿ ನಂತರ ಒಂದು ಆಸನವನ್ನು ಇಟ್ಟು ಒಂದು ಪ್ಲೇಟ್ನಲ್ಲಿ ಗಣಪತಿಯ ಮೂರ್ತಿಯನ್ನು ಇಡಬೇಕು. ಗಣಪತಿಗೆ ಶುದ್ಧ ನೀರಿನಿಂದ ನಂತರ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿಸಬೇಕು. ಅಭಿಷೇಕ ಮಾಡುವಾಗ ಓಂ ಗನ್ ಗಣಪತಿಯೇ ನಮಃ ಈ ಮಂತ್ರವನ್ನು ಪಠಿಸುತ್ತಾ ಇರಬೇಕು. ಗಣಪತಿಗೆ ಕುಂಕುಮವನ್ನು ನೀರಿನಲ್ಲಿ ಕಲಸಿ ಇದರ ತಿಲಕವನ್ನು ಹಚ್ಚಿ ಅದರ ಮೇಲೆ ಅಕ್ಷತೆಯನ್ನು ಹಚ್ಚಬೇಕು. ಬೆಲ್ಲ ಕೊಬ್ಬರಿಯ ನೈವೇದ್ಯವನ್ನು ಗಣಪತಿಗೆ ತೋರಿಸಬೇಕು. 11 ಗರಿಕೆ ಹುಲ್ಲನ್ನು ಬಲಗೈಯಲ್ಲಿ ಹಿಡಿದು 11 ಸಲ ಗಣಪತಿ ಅಥರ್ವ ಶೀರ್ಷದ ಪಠಣೆಯನ್ನು ಮಾಡಬೇಕು. ಈಗ ನಿಮ್ಮ ಇಚ್ಛೆಯನ್ನು ಹೇಳುತ್ತಾ ಗಣಪತಿಗೆ ಈ ಗರಿಕೆಯನ್ನು ಅರ್ಪಿಸಬೇಕು. ಮಕ್ಕಳ ಅಭ್ಯಾಸದ ಪ್ರಗತಿಗಾಗಿ 11 ಗರಿಕೆ ಹುಲ್ಲನ್ನು ಮಕ್ಕಳ ಹಣೆಗೆ ಹಚ್ಚಿ 11 ಸಲ ಗಣಪತಿ ಅಥರ್ವ ಶೀರ್ಷದ ಪಠಣೆಯನ್ನು ಮಾಡಬೇಕು. ನಂತರ ಗಣಪತಿ ಚರಣಕ್ಕೆ ಅರ್ಪಿಸಬೇಕು. ಇದರಿಂದ ಮಕ್ಕಳ ಬುದ್ಧಿಶಕ್ತಿ ವೃದ್ಧಿಸುತ್ತದೆ. ಸಂಕಷ್ಟ ಚತುರ್ಥಿಯ ದಿವಸ ಸಂಕಟ ಮೋಚನ ಸೇವೆಯನ್ನು ಪ್ರಾರಂಭ ಮಾಡಬಹುದು. ಈ ಸೇವೆ ಅತ್ಯಂತ ಪ್ರಭಾವಿಯಾದ ಸೇವೆಯಾಗಿದೆ. ಎಷ್ಟೇ ದೊಡ್ಡ ಸಮಸ್ಯೆ ಸಂಕಟ ಇದ್ದರೂ 120 ದಿವಸದ ಈ ಸೇವೆಯಿಂದ ಬಗೆಹರಿಯುತ್ತದೆ. ಬೆಳಿಗ್ಗೆ ಬೇಗ ಎದ್ದೇಳಿ ಸ್ನಾನವನ್ನು ಮಾಡಿ ಹತ್ತಿರವಿರುವಂತಹ ಗಣಪತಿ ಮಂದಿರಕ್ಕೆ ಹೋಗಬೇಕು. ಗಣಪತಿಗೆ ಕೆಂಪು ದಾಸವಾಳದ ಹೂವು, ಒಂದು ದಾಳಿಂಬೆ, 11 ಗರಿಕೆ ಹುಲ್ಲು, 1 ರೂಪಾಯಿ ನಾಣ್ಯವನ್ನು ಅರ್ಪಿಸಿ 120 ದಿವಸ ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಬೇಕು. ನಿಮ್ಮ ಇಚ್ಛೆಯನ್ನು ಗಣಪತಿಗೆ ಹೇಳಿ ಆ ದಿನದಿಂದಲೇ, ಅಂದರೆ ಸಂಕಷ್ಟ ಚತುರ್ಥಿಯ ದಿನದಿಂದಲೇ ಈ ಸೇವೆಯನ್ನು ನೀವು ಪ್ರಾರಂಭ ಮಾಡಬೇಕು. 120 ದಿವಸ ನಿತ್ಯ 121 ಸಲ ಗಣಪತಿಯ ಈಗ ಹೇಳುವಂಥ ಈ ಪ್ರಭಾವಿಯಾದ ಮಂತ್ರವನ್ನು ಪಠನೆ ಮಾಡಬೇಕು. ಈಗ ಮಂತ್ರವನ್ನು ಹೇಳ್ತೀನಿ. ಮಂಗಲಮೂರ್ತೆ ಮೋರಯ ದುರಿತನಾಶನ ಕೃಪಾಕರ, ಮಂಗಲಮೂರ್ತೆ ಮೋರಯ ದುರಿತನಾಶನ ಕೃಪಾಕರ. ಇದು ಅತ್ಯಂತ ಪ್ರಭಾವಿಯಾದ ಮಂತ್ರವಾಗಿದೆ. 120 ದಿವಸ ನಿತ್ಯ ಈ ಮಂತ್ರದ ಪಠಣೆಯನ್ನು ಮಾಡಬೇಕು. ನಿತ್ಯ ಗಣಪತಿಯ ದರ್ಶನ ಕೂಡ ಪಡೆಯಬೇಕು. ಮಹಿಳೆಯರ ಪ್ರಾಬ್ಲಮ್ ಇದ್ದಾಗ 5 ದಿನ ಸೇವೆಯನ್ನು ಸ್ಕಿಪ್ ಮಾಡಬಹುದು. ಈ ಸೇವೆಯಿಂದ ಎಷ್ಟೋ ಭಕ್ತರ ಸಮಸ್ಯೆಗಳನ್ನು ಶ್ರೀ ಗಣೇಶ ದೂರ ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಉಪಾಯವನ್ನು ಹೇಳ್ತೀನಿ. ಅದನ್ನು ನೀವು ಸಂಕಷ್ಟ ಚತುರ್ಥಿಯ ದಿವಸನೇ ಮಾಡಬೇಕು.
21 ಹೆಸರು ಕಾಳನ್ನು ಕೈಯಲ್ಲಿ ಹಿಡಿದುಕೊಂಡು ಒಂದೊಂದು ಹೆಸರು ಕಾಳನ್ನು ಗಣಪತಿಯ ಚರಣಕ್ಕೆ ಅರ್ಪಿಸಬೇಕು. ಓಂ ಗನ್ ಗಣಪತಿಯೇ ನಮಃ ಈ ಮಂತ್ರವನ್ನು ಪಠಿಸುತ್ತಾ ಒಂದೊಂದು ಕಾಳನ್ನು ಗಣೇಶನ ಚರಣಕ್ಕೆ ಅರ್ಪಿಸಬೇಕು. ಮರುದಿನ ಈ ಹೆಸರು ಕಾಳುಗಳನ್ನು ಅಡುಗೆಯಲ್ಲಿ ಯೂಸ್ ಮಾಡಿ ಪ್ರಸಾದವಾಗಿ ಸ್ವೀಕರಿಸಬೇಕು. ಇದರಿಂದ ಕೂಡ ನಿಮ್ಮ ಇಚ್ಛೆ ಪೂರ್ತಿಯಾಗುತ್ತದೆ. ಗಣಪತಿ ಸಹಜವಾದ ಸಿಂಪಲಾದ ಸೇವೆಗೂ ಕೂಡ ಒಲಿಯುವಂತಹ ದೇವರು. ಇವರು ಬುದ್ಧಿ ದೇವರು. ನಮ್ಮ ಜೀವನದ ಅಡಚಣೆಗಳ ನಿವಾರಣೆಗೆ ಮತ್ತು ಮಕ್ಕಳ ಶಿಕ್ಷಣದ ಪ್ರಗತಿಗೆ ನಾವೆಲ್ಲ ಭಕ್ತಿ ಭಾವದಿಂದ ಗಣೇಶನ ಆರಾಧನೆಯನ್ನು ಮಾಡೋಣ. ಶುಭವಾಗಲಿ. Bye, take care.